ಅದು ಆಕಸ್ಮಿಕವಾಗಿ ನಮ್ಮ ಯೂನಿಟಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೊಂಡು ಮನೆಗೆ ಹೋದರು. ನನಗೆ ಆಗ ಅವರು ಪರಿಚಯ ಮಾಡಿಕೊಂಡಿಲ್ಲ, ನಾನು ನೋಡಿಲ್ಲ. ಹೋದ ನಂತರ ಒಂದು ಪತ್ರ ಬರೀತಾರೆ, ನಿಮ್ಮ ಆಸ್ಪತ್ರೆ ಚೆನ್ನಾಗಿ ನೋಡಿಕೊಂಡ್ರು, ವೈದ್ಯರಿರ್ಬೋದು, ದಾದಿಯರಿರ್ಬೋದು, ಎಲ್ಲ ಚೆನ್ನಾಗಿ ಸೇವೆ ಮಾಡಿದರು, ನಾನು ಅದರಿಂದ ಪೂರ್ತಿ ಗುಣಮುಖನಾಗಿದ್ದೇನೆ ಅಂತ ಪ್ರಶಂಸೆ ಮಾಡಿ ನಮ್ಮ ಆಸ್ಪತ್ರೆ ಬಗ್ಗೆ ಒಂದು ಪತ್ರ ಬರೀತಾರೆ. ಆ ನಂತರ ಫಾಲೋ ಅಪ್ ಬಂದಾಗ ನಾನು ಪರಿಚಯ ಮಾಡಿಕೊಂಡೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಅವರು ನಮ್ಮ ಹಿನ್ನೆಲೆಯನ್ನು ತಿಳ್ಕೊಂಡು ಅವರು ನಿಮ್ಮ ಬಗ್ಗೆ ಪುಸ್ತಕ ಬರೀಬೇಕು ಅಂತ, ಅಭಿನಂದನಾ ಗ್ರಂಥವನ್ನು ತರಬೇಕು ಅಂತ ಹೇಳಿದರು. ನಾನು ಹೇಳಿದೆ, ನೀನಂತ ದೊಡ್ಡ ವಿಷಯ ಏನಲ್ಲ, ನಾನು ಎಲ್ಲರೂ ಸೇರಿ ಬಹಳಷ್ಟು ಜನ ಹೆಚ್ಚಾಗಿ ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ನೋಡಿದಿರಿ, ಟಿವಿನಲ್ಲಿ ಎವರಿಡೇ ಅಷ್ಟು ಜನ ಹೃದಯಾಘಾತದಿಂದ ಸತ್ರು, ಯುವಕರ ಸತ್ರು ಅಂತ. ನಿಜ, ಹೃದಯದ ಕಾಯಿಲೆ ಜಾಸ್ತಿ ಆಗ್ತಾ ಇದೆ, ಯುವಕರಲ್ಲಿಯೂ ಜಾಸ್ತಿ ಆಗ್ತಾ ಇದೆ. ಈಗ ನಮ್ಮ ಆಸ್ಪತ್ರೆಗೆ ಪ್ರತಿನಿತ್ಯ ಪ್ರತಿನಿತ್ಯ ನಾನು ಹೇಳ್ತಾ ಇರೋದು 40ರಿಂದ 50 ಜನ ಹೃದಯಾಘಾತಕ್ಕೆ ಒಳಗಾದವರು ಬರ್ತಾರೆ. 40ರಿಂದ 50 ಜನ. ಹೊರರೋಗಿಗಳು ಪ್ರತಿದಿನ 1500, ಈಗ 2000 ಆಗಿದೆ. ಎಲ್ಲ ನಮ್ಮ ಬ್ರಾಂಚ್ಗಳು ಕಲಬುರಗಿ ಇದೆ, ಮೈಸೂರು ಇದೆ, ಎಲ್ಲ ಸೇರಿದರೆ ಅವ್ರು ಹೇಳಿದಾಗೆ 3000 ಜನ ಬರ್ತಾ ಇದ್ದಾರೆ ಕಳೆದ ಒಂದು ತಿಂಗಳಿಂದ. ನಮ್ಮ ಆಸ್ಪತ್ರೆಗೆ 2000 ಜನ ಹೊರರೋಗಿಗಳು ಬರ್ತಾ ಇದ್ದಾರೆ. ಏನಂದ್ರೆ ಈಗೆಲ್ಲ ಸ್ವಲ್ಪ ಜನ ಗಾಬರಿ ಆತಂಕದಿಂದ ಬರ್ತಾ ಇದ್ದಾರೆ. ಒಂಥರ ಜನ ನಮಗೆ ಜಾಸ್ತಿ ಒತ್ತಡ ಆಯಿತು. ಬಟ್ ಒಂದು ವಿಧದಲ್ಲಿ ನೋಡಿದರೆ ಜನಗಳಿಗೆ ಅಟ್ಲೀಸ್ಟ್ ಹೃದಯದ ಬಗ್ಗೆ, ಹೃದಯಾಘಾತದ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಯಿತು ಅನ್ನೋ ಒಂದು ಮಾತ್ರ ಈ ಘಟನೆಯಿಂದ ಆಗಿದೆ ಅಂತ ಅನ್ಕೋತೀನಿ. ಈ ಹೃದಯಾಘಾತ ಅಂತಕ್ಕಂಥದ್ದು ಈಗ ಹೇಳಿದ್ರೆ 40ರಿಂದ 50 ಜನ ಏನ್ ಬರ್ತಾರೆ ಪ್ರತಿನಿತ್ಯ, ಅದರಲ್ಲಿ 40 ವರ್ಷಕ್ಕಿಂತ 45 ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥವ್ರು 20ರಿಂದ 25% ಇರ್ತಾರೆ. 25% ಆ ಯುವಕರಲ್ಲಿ ಹೃದಯಾಘಾತ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ, ಕಾರಣಗಳೇನು ಅಂದ್ರೆ ಅದು ಒಳ್ಳೆ ಅವರು ಬೆಳೆದು ಸಾಕಷ್ಟು ಪ್ರೊಡಕ್ಟಿವ್ ಉತ್ಪಾದನೆ ಮಾಡ್ತಕ್ಕಂತಹ ಎಷ್ಟು ಹೆಚ್ಚು ಕೆಲಸಗಳಲ್ಲಿ ಉದ್ಯೋಗದಲ್ಲಿ ತೊಡಗಿರ್ತಕ್ಕಂಥವರಿಗೆ ಹೃದಯಾಘಾತ ಆಗ್ತಾ ಇದೆ. ಹೃದಯಾಘಾತ ಮುಖ್ಯವಾಗಿ ನಮಗೆ ಗೊತ್ತಿರುವ ಹಾಗೆ ಈಗ ಚಿಕ್ಕ ಮಕ್ಕಳಲ್ಲಿ ಬರ್ತಕ್ಕಂಥದ್ದು ಅದು ಬೇರೆ, ಹುಟ್ಟಿನಿಂದ ಬರ್ತಕ್ಕಂಥದ್ದು 10, 15 ವರ್ಷ, 5 ವರ್ಷ. ಕೆಲವು ಸರಿ ಮಾಧ್ಯಮದಲ್ಲಿ 1 ವರ್ಷದ ಮಗುವಿಗೆ ಹೃದಯಾಘಾತ ಆಯಿತು, 5 ವರ್ಷದ ಮಗುವಿಗೆ ಹೃದಯಾಘಾತ ಆಯಿತು. ಅದು ಹೃದಯಾಘಾತ ಅಲ್ಲ, ಅವರಿಗೆ ಹುಟ್ಟಿನಿಂದ ಬಂದಂತ ಕೆಲವು ಕಾಯಿಲೆಗಳಿರುತ್ತೆ. ಅದಕ್ಕೆ ಕಂಜೆನಿಟಲ್ ಹಾರ್ಟ್ ಡಿಸೀಸ್ ಅಂತ. ಅಂದ್ರೆ ಆ ಬೆಳವಣಿಗೆಯಲ್ಲಿ ಹೃದಯದ ಆ ರಚನೆಯಲ್ಲಿ ಸ್ವಲ್ಪ ಡಿಫೆಕ್ಟ್ ಇರುತ್ತೆ. ಹೃದಯದ ಹೋಲ್ಸ್ ಇರ್ಬೋದು, ಅಥವಾ ಕವಾಟ ಮುಚ್ಚಿ ಹೋಗಿರ್ತಕ್ಕಂಥದ್ದು, ಅಥವಾ ನೀಲಿ ವರ್ಣಕ್ಕೆ ತಿರುಗಿರ್ತಕ್ಕಂಥದ್ದು, ಅದು ಚಿಕ್ಕ ಮಕ್ಕಳಲ್ಲಿ ಬರ್ತಕ್ಕಂಥದ್ದು ಕಂಜೆನಿಟಲ್ ಹಾರ್ಟ್ ಡಿಸೀಸ್, ಅದು ಹೃದಯಾಘಾತ ಅಲ್ಲ. ಹೃದಯಾಘಾತ ಅಂದ್ರೆ ಹೃದಯಕ್ಕೆ ರಕ್ತನಾಳಗಳಿರುತ್ತೆ, ಏನು ಅಪಧಮನಿಗಳು ಅಂತ ಹೇಳ್ತೀವಿ, ಆ ಹೃದಯಕ್ಕೆ ರಕ್ತನಾಳಗಳಿರುತ್ತೆ. ಆ ರಕ್ತನಾಳಗಳಿಂದ ನಮ್ಮ ಹೃದಯಕ್ಕೆ ಆಮ್ಲಜನಕ ಸಪ್ಲೈ ಆಗುತ್ತೆ. ನಾವು ಹೃದಯ ಕೆಲಸ ಮಾಡಬೇಕಾದ್ರೆ ದೇಹದ ಇಡೀ ಇದಕ್ಕೆ ಅದು ಹೃದಯ ರಕ್ತ ಪರಿಚಲನೆ ಮಾಡುತ್ತೆ, ಎಲ್ಲ ಅಂಗಾಂಗಗಳಿಗೆ ಹೋಗುತ್ತೆ. ಆ ಆಕ್ಸಿಜನ್ ಇದ್ರೆ ಮಾತ್ರ ಆ ಹೃದಯದ ಸ್ನಾಯು ಇರ್ಬೋದು, ಯಾವುದೇ ನಮ್ಮಲ್ಲಿ ಇರ್ತಕ್ಕಂತಹ ಅಂಗಾಂಗ ಇರ್ಬೋದು ಕೆಲಸ ಮಾಡುತ್ತೆ. ಹೃದಯದ ಸ್ನಾಯು, ಹೃದಯ ಇಷ್ಟು ಮುಷ್ಟಿಯಷ್ಟು ಇರುತ್ತೆ, 250ರಿಂದ 350 ಗ್ರಾಮ್ ಇರುತ್ತೆ. ಅದು ಪ್ರತಿನಿತ್ಯ ಅದನ್ನು ಪ್ರತಿ ನಿಮಿಷಕ್ಕೆ 70-80 ಸರಿ ಅದು ಹೃದಯದ ಬಡಿತಾ ಇರುತ್ತೆ. 1 ಲಕ್ಷಕ್ಕೂ ಹೆಚ್ಚು ಸಾರಿ ಪ್ರತಿದಿನ ಅಂದ್ರೆ ನಿರಂತರವಾಗಿ ಕೆಲಸ ಮಾಡ್ತಾ ಇರುತ್ತೆ. ಆಗ ಅದಕ್ಕೆ ಹೃದಯಕ್ಕೆ ರಕ್ತನಾಳದ ಆಮ್ಲಜನಕ ಅವಶ್ಯಕತೆ ಇರುತ್ತೆ. ಆ ರಕ್ತನಾಳಗಳು ಏನಾದರೂ ಅಡಚಣೆಯಾಗಿ ಅಥವಾ ಮುಚ್ಚಿ ಹೋದ್ರೆ ಆ ಸ್ನಾಯು ಕೆಲಸ ಮಾಡೋದಿಲ್ಲ, ಅದಕ್ಕೆ ಹೃದಯಾಘಾತ ಅಂತ. ಅದು ಯಾಕೆ ಹೃದಯ ರಕ್ತನಾಳಗಳು ಯಾಕೆ ಅಡಚಣೆಯಾಗುತ್ತೆ, ಯಾಕೆ ಮುಚ್ಚಿ ಹೋಗುತ್ತೆ ಅಂದ್ರೆ, ಅದರಲ್ಲಿ ಆ ಹೃದಯ ರಕ್ತನಾಳಗಳು ಹೇಗಿರುತ್ತೆ ಅಂದ್ರೆ 3 ಮಿಲಿಮೀಟರ್ಸ್ ಇರುತ್ತೆ ಅಷ್ಟೇ. 3 millimeters, 2.5 millimeters, 3 maximum, 3.5 to 4 millimeters ದೊಡ್ಡ ರಕ್ತನಾಳಗಳಿದ್ರೆ ಆ ರಕ್ತನಾಳ ಹೃದಯದ ಕೊಬ್ಬು ಇದೆಯಲ್ಲ, ನಮ್ಮ ದೇಹದಲ್ಲಿ ಕೊಬ್ಬಿರತಕ್ಕಂಥ ಕೊಬ್ಬಿನ ಅಂಶ, ಕೊಲೆಸ್ಟ್ರಾಲ್ ಅಂತಕ್ಕಂಥದ್ದು ಡಿಪಾಸಿಟ್ ಆಗುತ್ತೆ. ಆ ರಕ್ತನಾಳದಲ್ಲಿ ಡಿಪಾಸಿಟ್ ಆಗಿ ಆ ರಕ್ತನಾಳ ಕಡಿಮೆ ಅದು ಕಿರಿದಾಗುತ್ತಾ ಬರ್ತದೆ. ಅದು 60%, 70% ಹೀಗೆ 70%, 100% ಕ್ಲೋಸ್ ಆಗುತ್ತೆ. ಆ 60-70% ಬಂದಾಗ ಏನಾಗುತ್ತೆ ಅಂದ್ರೆ, ನಾವು ನಡೆಯುವಾಗ ಹೇಳ್ತೇವೆ, ನಾವು ಕುತ್ಕೊಂಡಿದ್ದಾಗ ಚೆನ್ನಾಗಿರುತ್ತೆ, ಸ್ವಲ್ಪ ದೂರ ನಡೆದ್ರೆ ನನಗೆ ಎದೆ ನೋವು ಬಂದಂಗಾಗುತ್ತೆ, ಉಸಿರಾಡಕ್ಕೆ ತೊಂದರೆ ಆಗುತ್ತೆ, ಕುತ್ಕೋಬೇಕು, ಅಥವಾ ಮೆಟ್ಟಿಲು ಹತ್ತಿದಾಗ ನೋವು ಬರುತ್ತೆ ಅಂದ್ರೆ ಅದು ಅಂದರೆ ಅಲ್ಲಿ 60ರಿಂದ 70% ಅಲ್ಲಿ ಅದು ರಕ್ತನಾಳ ನಿಮಗೆ ಅಲ್ಲಿ ಕಿರಿದಾಗಿದೆ ಅಂತ ಅರ್ಥ. ಈ ಹೃದಯಾಘಾತ ಆಗಬೇಕಾದ್ರೆ ಈಗ ನಮ್ಮಲ್ಲಿ ಇದ್ದೀವಿ, ಸುಮಾರು ಜನ ಬಂದಿದ್ದೀವಿ ಇಲ್ಲಿ. ಇಲ್ಲಿ ಎಲ್ಲರಿಗೂ ಸಹ ಹೃದಯದಲ್ಲಿ ಕೊಲೆಸ್ಟ್ರಾಲ್ ಅಥವಾ ಕೊಬ್ಬಿನ ಅಂಶ ಇರುತ್ತೆ, ಆ ಜಿಡ್ಡು ಏನಿರುತ್ತೆ ಅಲ್ಲಿ ಡಿಪಾಸಿಟ್ ಆಗಿರುತ್ತೆ, ಪ್ಲೇಕ್ಸ್ ಅಂತೀವಿ ನಾವು. ಆ ಪ್ಲೇಕ್ಸ್ ಏನಾಗುತ್ತೆ, ಕೆಲವು ಕಾರಣಗಳಿಂದ ಇಲ್ಲಿ 30%, 40% ಎಲ್ಲರಿಗೂ ಇರುತ್ತೆ. ಆದರೆ ಈ ಕೆಲವರಿಗೆ ಅಪಾಯಕಾರಿ ಅಂಶಗಳು ಏನಿರುತ್ತೆ ಅದನ್ನು ಹೇಳ್ತೀನಿ ಯಾವ ಕಾರಣಗಳಿಂದ ಈ ಆ ಪ್ಲೇಕ್ಸ್ ಅನ್ನತಕ್ಕಂಥದ್ದು ಒಡೆದೋಗುತ್ತೆ. ಆಗ ರಕ್ತ ಹೆಪ್ಪುಗಟ್ಟಿ ಅದು ಸಂಪೂರ್ಣವಾಗಿ ಮುಚ್ಚಿ ಹೋದಾಗ 100% ಅದು ಅಕ್ಲೂಡ್ ಆಗುತ್ತೆ. ಆವಾಗ ಅದು ಸ್ನಾಯು ಕೆಲಸ ಮಾಡೋದಿಲ್ಲ. ಅದನ್ನು ನಾವು ಆಗ ಹೃದಯದ ನೋವು ತೀವ್ರತೆ ಜಾಸ್ತಿ ಇರುತ್ತೆ. ಆಗ ಓಡಾಡಬೇಕು ಅಂತೆಲ್ಲ ಕುತ್ಕೊಂಡಿದ್ದಾಗಲೂ ಸಹ ವಿಶ್ರಾಂತಿ ಮಾಡುವಾಗಲೂ ಸಹ ನೋವು ಶುರುವಾಗುತ್ತೆ. ಎದೆಯ ಭಾಗದಲ್ಲಿ, ನೋವು ಜಾಸ್ತಿ ನೋವು, ಹಿಚಿಕಿದ ಹಾಗೆ, ಕೆಲವೊಮ್ಮೆ ಏನೋ ಭಾರ ಇದ್ದ ಹಾಗೆ ಅಥವಾ ಉರಿ ಬಂದ ಹಾಗೆ ಆ ನೋವು ನಮ್ಮ ಭುಜಕ್ಕೆ ಬರ್ಬೋದು, ತೋಳಿಗೆ ಬರ್ಬೋದು, ಕತ್ತಿಗೆ, ಕೆಳಗಡೆಗೆ ಬರುತ್ತೆ, ಕೆಲವೊಮ್ಮೆ ಹೊಟ್ಟೆಯ ಮೇಲ್ಭಾಗದಲ್ಲಿ ಬರುತ್ತೆ, ಆಮೇಲೆ ಬೆನ್ನಿನ ಮೇಲ್ಭಾಗದಲ್ಲಿ ಬರ್ಬೋದು. ಈ ಹೊಟ್ಟೆಯ ಮೇಲ್ಭಾಗದಲ್ಲಿ ಬಂದಾಗ ಎಷ್ಟೋ ಜನ ಹೊಟ್ಟೆ ಉರಿ, ನನಗೆ ಎದೆ ಉರಿ ಬಂತು, ಅದೇನೋ ಗ್ಯಾಸ್ಟ್ರೈಟಿಸ್ ಅಂತ ಡಿಸ್ಪೋಸ್ ಮಾಡ್ತಾರೆ. ಅದು ತಪ್ಪು ಕಲ್ಪನೆ. ಯಾರೇ ಆಗಲಿ 40-35 ವರ್ಷ ದಾಟಿದವರು ಅವರಿಗೆ ಅಪಾಯಕಾರಿ ಅಂಶಗಳು ಏನು, ಹೃದಯಕ್ಕೆ ಹೃದಯಾಘಾತಕ್ಕೆ ಆಗತಕ್ಕಂಥ ಕೆಲವು ಕಾರಣಗಳಿದೆ ಅಂತ ಹೇಳ್ತಾ ಇದ್ದೀನಿ. ನಾವು ಇದ್ದಾಗ ತಕ್ಷಣ ವೈದ್ಯರಲ್ಲಿ ಹೋಗ್ಬೇಕಾಗುತ್ತೆ. ಏನು ಯಾಕಾಗುತ್ತೆ ಈ ತರ ರಕ್ತನಾಳಗಳು ಯಾಕೆ ಕಿರಿದಾಗುತ್ತೆ, ಅವು ಯಾಕೆ ಇದು ಹೃದಯಾಘಾತ ಆಗುತ್ತೆ ಅಂದ್ರೆ, ಇತ್ತೀಚಿನ ದಿನದಲ್ಲಿ ಒಂದು ಜೀವನ ಶೈಲಿ, ಆಹಾರ ಪದ್ಧತಿ. ಜೀವನ ಶೈಲಿ ಅಂದ್ರೆ ನಾವು ಈಗ ಬಹಳಷ್ಟು ಜನ ಕೆಲಸ ಮಾಡೋದಿಲ್ಲ, ಸೋಮಾರಿಗಳಾಗಿರ್ತೀವಿ, ನಡೆಯೋದಿಲ್ಲ ಜಾಸ್ತಿ. ಅಂದ್ರೆ ಪ್ರತಿನಿತ್ಯ ಒಂದು ನಮಗೆ ದೈಹಿಕ ಚಟುವಟಿಕೆ ಇರಬೇಕಾಗುತ್ತೆ. ಕನಿಷ್ಠ ಪಕ್ಷ 30ರಿಂದ 45 ನಿಮಿಷ ಅಥವಾ 1 ಗಂಟೆ ತನಕ ನೀವು ಪ್ರತಿನಿತ್ಯ ಒಂದು ವ್ಯಾಯಾಮ ಮಾಡಬೇಕು, ಇಲ್ಲ ನಡಿಬೇಕು. ವಾಕಿಂಗ್ ಅಂತೀವಿ, ಸೈಕ್ಲಿಂಗ್, ಸ್ವಿಮ್ಮಿಂಗ್, ಯಾವುದಾದ್ರೂ ದೈಹಿಕ ಚಟುವಟಿಕೆ ಇರಬೇಕು. ಅದು ಇತ್ತೀಚಿನ ದಿನಗಳಲ್ಲಿ ದೈಹಿಕ ಚಟುವಟಿಕೆ ಬಹಳ ಕಡಿಮೆ ಆಗಿದೆ. ಅದು ಮುಖ್ಯವಾದ. ಆಮೇಲೆ ಆಹಾರ ಪದ್ಧತಿ, ನಾವು ತಿಂತಕ್ಕಂಥ ಆಹಾರ ಏನಾಗಿದೆ, ಅತಿ ಹೆಚ್ಚು ಕೊಬ್ಬಿನಾಂಶ ಇರ್ತಕ್ಕಂಥ ಆಹಾರ. ನಾವೇನು ಹೇಳ್ತೀವಿ, ಆರೋಗ್ಯಕ್ಕೆ.